ஓதுவா ஏ ஆட்டா பார்கி காட்டி మా వేష్ణోనా ಇದೊಳಗಿನ ಹುಟ್ಟೆ ಅನ್ನ ನೋಡು ಮತ್ತಾರೀ ಕೊಲ್ಲಿ ಪಾಕಿಒ ಲಿಂಗದೊಳಗ ರೇವಣ್ಸಿದ್ ಹುಟ್ಟ್ಯಾನ್ ಹಂಗತ್ತ ನೆನಕಿವಿನ ಒಪ್ಪ ಹೇಗಿರ್ತಾವ್ ಹಾಡವನ ಅದಕ್ಕ ಯಾವ ರೇವಣ್ಸಿದ್ ಹುಟ್ಟ್ಯನ ಲಿಂಗದೊಳಗ ಲಿಂಗ್ ಗಂಡ ಗಂಡು ಐತೆ ನಿನಗೆ ಯಾವ ಮಗ ಹೇಳೇನ ಲಿಂಗ್ ಫೋನ್ ಕಿವಾಗ ಅದಕ್ಕ ಲಿಂಗ ಗಂಡ ಐತಿ ಅಂತ ಹೇಳ್ತಿ ರೇವಣ ಸಿದ್ಧ ಹುಟ್ಟತಿ ತಮ್ಮ ಲಿಂಗ ಎಲ್ಲ ಗಂಡ ಐತಿ ಅಂದ್ರೆ ನಾವು ಅಪ್ಪಿಗೆ ಕೊಡಕ್ಕೆ ಅಲ್ಲ ಸದಾ ಲಿಂಗಲ್ರಿ ಹೆಂಗದ್ರಿ ಲಿಂಗ ತೆಳಗ ಕೆಳಗೊಂದು ಯವನಿ ಆಕಾರ ಜಲಾರಿ ಜಲಾರಿ ಐತಿ ಜಲಾರಿ ಆ ಜಲಾರಿನ ಹೆಣ್ಣು ಐತಿ ಐತಿ ಆ ಜಲಾರಿ ಐತಿ ಏನ್ ನಿಮ್ಮ ಅಪ್ಪನ ಲಿಂಗ ಬಂದ ಗಜ ಊರಿ ಐತಿ ಮತ್ತೆ ಜಲಾರಿನ ಇರ್ಲಿಕ್ಕೆ ಅಂದ್ರೆ ಲಿಂಗ ಹೆಗಲ ಮೇಲೆ ಇಟ್ಕೊಂಡು ತಿರುಗತಿದ್ರಿ ನಮ್ಮ ಮೂರು ಮಂದಿ ಹರಿಯಾದ ಮಾತಾ ಎಲ್ಲಿ ಇಡ್ತಿದಿ ಲಿಂಗ ಸಗುಣ ನೀರು ಗುಣ ಅದ್ರಾಗ ಕೆಳಗ ಜಲಾರ ಐತಿ ಅದ ಸಗುಣ ಮ್ಯಾಲ ಲಿಂಗ ಐತಿ ಅದು ನಿರ್ಗುಣ ಇವ ಎರಡು ಕೂಡಿದಾಗ ರೇವಣ ಉತ್ಪನ್ನ ಆಗಿದ ಅದಕ್ಕ ತಮ್ಮ ನನ್ನ ಪಾಲ್ ಇರ್ಲಾರ್ದ ನಿನಗೆ ಹುಟ್ಲಾಕ ಬರಂಗಿಲ್ಲ ಸಾಧ್ಯವಿಲ್ಲ ಸಾಧ್ಯ ಇಲ್ಲ ಇಲ್ಲ ನೀ ಎಲ್ರಿ ನಾ ಅದನ್ ಮಾಡೀನಿ ಇದನ್ ಆದ್ರ ನಾವ್ ಹಂಗಿಲ್ಲ ನೋಡಿ ನಿನ್ನ ಕೂನ್ ತಗೊಳ್ಳಾರದನ ನಮ್ಮ ಶರೀರಲ್ಲ ಬರೀ ನಮ್ಮ ನೆಳಲೆ ತಯಾರು ಮಾಡಿ ಇಟ್ಟು ಬಿಟ್ಟದಿವ್ ನಾವ್ ಅದ ನೆಳಲೆ ತಯಾರಾಗಿ ಹುಟ್ಟಿಸಿ ಬಿಟ್ಟದಕ್ಕಾಗಿ ಮುಂದೆ ಶನಿದೇವ ಹುಟ್ಟಿ ಬರ್ಬೇಕಾಗೈತಿ ಹೌದೌದ ಮಾತಾ ಚಾಯಾ ಇರ್ತತಿ ಹರಗ ಇರ್ತೈತಿ ಅದಕ್ಕ ಛಾಯಾದ ರೂಪ ತಗೊಂಡನ ಶನಿದೇವ ಹುಟ್ಟಿ ಬಂದ ಮುಂದೆ ಅದಕ್ಕ ನಿಮ್ಮ ಅಪ್ಪನ ಇಲ್ಲ ಇಲ್ಲ ನನಗಾಲ ತನ್ನ ಚಾಯದಿಂದ ಚಾಯ ದೇವಿನ ಹುಟ್ಟಿಸ್ಬಿಟ್ಟಾಳ ನಿಮ್ಮ ಅಪ್ಪಂದೇನ್ರಿ ಕೂನ್ ಐತಿ ಅದಕ್ಕ ಈಗೇನ್ ಹೇಳತ್ತಿರತಮ್ಮ ಎಲ್ಲ ಹ ಇನ್ನೊಂದ್ ಮಾತ್ ಸೂರ್ಯದೇವ ಸೂರ್ಯದೇವ ಎಲ್ಲಾ ಕೊಡದಾಗ ಕಾಣತಾನ ನಿನ್ನ ಮಾತ ನಿನ್ನ ಪದರ ಕಟ್ಟತನು ಕಟ್ರಿ ಸಿ ಕೊಡದಾಗ ಕಾಣತನ ಕೊಡ ಕೊಡ ಕೊಡದಾಗ ಕಾಣತನತ್ ಹೇಳಿ ಕೊಡ ಅಂದ್ರ ಹೆಣ್ಣು ಏನ ಗಂಡು ஆஹ் சூரியதேவ காண்பேத கொட போட கொட கொட நினை ஜீவாத்மன காயக்க நடிபாதரீர்த்தி அதுக்குள்ளே மாட்டா ஜ

ಕರೆಯನ್ನ ಕ್ವಾ ಹೋಗೋದಾಗದ ಒಂದ ಮಾಡ್ಬೇಕು ಹೋಗ್ ಬೇಡ ಎರಬೇಕು ಸುಮ್ ತಡಿಯುವ ಹಾಳಿಗಸ್ತ ಗೊತ್ತಾಗ ಕ್ವಾಣ ಬಿಟ್ರೆ ಹೋಗೋದನ್ನ ಮಾಡ್ಬೇಕು ಮಾಡ್ಬೇಕು ಜಾರ್ ಕರ್ತ ಮತ್ತೆ ಹೋಗಿ ಹೋಗೋದು ಬಿಟ್ಟು ಮತ್ತೆ ಆನ್ ಮಾಡಿ ತಂದ್ರ ಹ ಐದುಕ್ಕೆ 500 ಹಾಕಿ ಸಾವಿರ ರೂಪಾಯಿ ನ ಇಸುಗೋಳ ಬಳ್ಳಿ ಕುಡಬೇಕಾ ಏ ಅದ್ಯಾಕೆ ಆದಿತ್ತ್ರಿ ಹ ನನಗೆ ಕೋಣ ಯಮ್ಮಿ ಸಂಬಾಳಿಸುತ್ತಿ ಅಂದิว ಹೌದು ಅಂದನಲಿ ಆಗಲಿ ಅಂದ್ರೋ ಅದೇ ನಿತ್ತಿತ್ತ ಯಮ್ಮಿ ಕೋಣ ಅಗದಿ ಬರರರರರ ಹೋತ ಕ್ವಾಣ ಹೋಗಿ ಫಾದರ್ ಪ್ಲೇ ಹೋಗಲಿಲ್ಲ ಮೊದಲು ಕುಡಿತ ಯಮ್ಮಿ ಉಚ್ಚಿ ಮುಂದೆ ಡ್ಯೂಟಿ ಚಾಲು ಅರೇ ంగులాంగత ఎర మన అది కేంద్ర ಕ್ವಾಣ ಬೇಕಂತ ಹೇಳಿದೆ ಕ್ವಾಡಿನ ಮಾರ್ತ್ವ ಹೇ ಕ್ವಾಣಿನ ಮಾರಿಯ ಕ್ವಾಣ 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 ನಿನಗೊಂದು ಭ್ರಮೆ ಬಡದೈತಿ ಆಡ ಕ್ವಾಣ ಹಂಗೇನು ಇರಂಗಿಲ್ಲ ಬೇಕ ಮೊದಲ ತೀರ್ಥ ಜರಾ ಕುಡಿದ ಅವಾಗ ನೀ ಆದ ಬಳಕೆ ನೋಡು ಮುಂದೆ ಡಿ ಜೆ ಚಲೋ ಡಿ ಜೆ ತಕ್ಕ ಬ್ಯಾಂಡುನೂ ಇಲ್ಲ ಡಿಜೆನು ಏನು ಇಲ್ಲ ಎಲ್ಲ ಡಪ್ಪಿ ನಿನ ಕ್ವಾಣಿನ ಕೆಲಸನು ಇಲ್ಲ ಅದಕ್ಕೆ ತಮ್ಮ ಅದು ಇನ್ನೊಂದು ಮಾತು ಮತ್ತೇನು ಈ ಕ್ವಾಣಿಂದದ್ ಎಲ್ಲ ಸುದ್ದಿ ಇರ್ಲಿ ಅನಕ ಮಾಡ್ತಿ ಅನಕ ಹೋಗ್ಲಿದೆ ಕ್ವಾಣ ನನ್ನ ಮುಂದ ಕ್ವಾಣಿಂದ ಕ್ವಾಟ್ಟ ಬೆಳಕ ಹೇಳುದು ಅದಕ್ಕೆ ತಮ್ಮ ಈಗೇನು ಹೇಳತ್ತ ಸೂರ್ಯದೇವ ಕಾಣತಾನ ಕೊಡದ ಒಳಗ ಹಂಗ ನನ್ನ ಸೂರ್ಯದೇವ ಇದ್ದಂಗ ದೇವರತ್ ಹೇಳ್ತಾರ ನಿಮ್ಮ ಸೂರ್ಯದೇವ ಏನ್ ಮಾಡ್ಯಾನ ಕಾಣಿಸುವಂತ ಸೂರ್ಯದೇವನ ಗಪ್ಪ ಮಾಡಿ ಕುಣಿಸ್ಯ ನಮ್ಮ ಶಾಂಡ್ಲ ದೇವಿ ಅದ ಒಂದ ಪೆಟ್ಟಿಗೆ ಆನೆ ಇಟ್ರೆ ಹೌದಾ ಗಪ್ಪಾಗಿ ಕೂತಿದ್ದ ಮುನಗಿದ ಸೂರ್ಯ ಹೊರಗೆ ಬಂದಿಲ್ಲ ಬಳಗೆ ताकत ಇತ್ಲ ಸಾವಿರ ಕೋಡಾ ಇದ್ದು ಹಾ ಬೆಳಗೆ ನಿಮ್ಮ ಹೆಂಗಸರ ಆನೆ ಹಾಕಿರೆ ಹೌದು ನಾವು ಬರಂಗಿಲ್ಲ ಹೊರಗೆ ನಾವು ಬರ್ತಿವ ತಿಳಿಗಿ ಬರ್ಬೇಕು ಬರಬೇಕಾಗಿತ್ತು ಬಳಗೆ ಇಲ್ಲ ಇಲ್ಲ ಪಾವರಿ ಇಲ್ಲ ಬಳಗ ಅದಕ್ಕೆ ನಡಿ ಸಣ್ಣ ಐರೆ 500 ಹಾಳಿ ಸುಗೊಂಡ್ರೆ ನಾನು ನೀವು ತಿಳ್ಕೋರಿ ಮತ್ತೆ ಅದನ್ನ ನಾನು ಹೇಳೇನಾ ತಮ್ಮ ಹಾಯಿದನೂರ ರೇಟ್ ಏನ ಅಂತ ಓತು ಕೇಳ್ತಾರೋ ಹೇಳ್ತಾನು ಅದನ್ನ ಯಾಕೆ ಕೇಳಿಲ್ಲ ಅಂದ್ರೆ ಆ ರೊಕ್ಕ ಐಸುಗಲಕ್ಕೆ ನೀವೇ ನಿತ್ತಿದ್ರೆ ಏನಂತೆ ನಿಮಗೆ ಗೊತ್ತೈತಿ ನಾ ಹೇಳಿಲ್ಲ ನೀ ಮೊಬೈಲ್ ನಲ್ಲಿ ಆಗಿರಿ ಹೌದಾ ಪೊಲೀಸ್ ಹತ್ತ ಉತ್ತರ ಕೇಳಾ ಹೈ ಗ್ಯಾರಿ ಆಗೆ ಆಗ ಏ ಮನಸ್ಸಿನಲ್ಲಿಯ ಅಕಾರಿಯಾಜಿಯ ಪದ ಏನ್ ಹೇಳ್ತದಿಪ್ಪ ಏನಂತ ನಿನ್ನು ಏನು ಹತ್ತು ಅವತಾರದವಲ್ಲ ಹೌದ್ರ ನಮ್ಮ ಆದಿಶಕ್ತಿ ಅಂಗೈದ್ ಸಂವಾದ ಹೇಳ್ತಾರ ವರಹ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧಿ ಅವತಾರ ಕಲಂಕಿ ಅವತಾರ ರಾಮನ ಅವತಾರ ಪರಶುರಾಮನ ಅವತಾರ ವಾಮದೇವನ ಅವತಾರ ಇವ್ ಏನ್ ಹತ್ ಅವತಾರದವಲ್ಲ ನಮ್ಮ ಆದಿಶಕ್ತಿ ಅಂಗೈದಾಗಿನ ಸಂವಾದ ನನಗ ನೀ ದೊಡ್ಡವ ಅಲ್ಲ ಆಗ್ಲಕ್ಕು ಬರಂಗಿಲ್ಲ ಹಂಗಿಲ್ಲ ಮತ್ ಇನ್ನೊಂದ್ ಮಾತ್ ಸತ್ತಿರುವಂತ ದೇಹ ಯಾವ ಕಿರ ಎಳನು ಒಳಗ ಜೀವಿ ಇದ್ರ ಅಟ್ಟ ದೇಹ ಏಳ್ತೇತ ಹೆಣಕ್ಕ ಹೆಣ ಹೇಳಂಗಿಲ್ಲ ಪಕ್ಕ ಮಹಾಭಾರತ ಓದಿದಂ ಕಾಣಿ ಮೌಲಕಕ್ಕ ನಿಮ್ಮ ಭೀಮಗೆ ವಿಸ ಹಾಕಿ ಕೊಂದಿದ್ರೆ ಯಾವ ಭೀಮ ಯಾವ ಭೀಮ್ರಿ ಕುಂತಿ ಪುತ್ರ ಭೀಮ ಭೀಮ ವಿಸಾ ಹಾಕಿ ಕೊಂದಿದ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ಹೊಳಿ ದಂಡ್ಯಾಗ ತಪ್ಪಾ ಮಾಡ್ಲಾತಿದ್ ಆಕೆಗೆ ಗುರುಗಳು ಹೇಳಿದ್ರ ಆ ನದಿ ಒಳಗೆ ಯಾವ್ದು ಹೆಣ ತೇಲಿ ನಿನ್ನ ಕಡೆನ ಬರ್ತೈತಿ ಅದ್ರ ಮೇಲೆ ನಿನ್ನ ಹಸ್ತಿಟ್ಟಿ ಅಂದ್ರೆ ಹೆಣ ಹೇಳ್ತೈತಿ ಅದನ್ನ ತಗೊಂಡು ಅದ್ರ ಸಂಘಟ ಲಗ್ನ ಮಾಡಿ ಅದನ್ನ ಮೆಟ್ಟಿಗೆ ಹಚ್ಚ ಅವ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ತಪಾ ಮಾಡ್ತಿದಳ ಹೊಳಿ ದಂಡ್ಯಾಗ ಭೀಮನ ಹೆಣ ತೇಲಿ ಬತ್ತ ನೀರಾಗ ತೇಲಿ ಬಂದ ಡೈರೆಕ್ಟ್ ಪದ್ಮಾವತಿ ಕಾಲಿಗೆ ಬಂದು ಬಡಿತ ಬಡಿತು ಗುರುಗಳು ಹೇಳಿದ ನೆನಪಾತ ಬಿಡಬಾರದು ಇದನ್ನ ತಿಳ್ಕೊಂಡು ತೆಲಿ ಮೇಲೆ ಕೈ ಆಡಿಸಿ ಬೆನ್ನ ತೆಗ ಕೈ ಎಳೆದು ನೋಡಿ ನಿನ್ನ ಭೀಮ ಸತ್ತಿದ್ದ ತಾತ್ಕಾಲಿಕ ಲಗ್ನ ಮಾಡಿ ಮೆಟ್ಟಿಗೆ ಹಚ್ಚಾಳ ಸತ್ತಿರುವಂತ ಹೆಣ ಎಬ್ಬಸಲಿಲ್ಲ ಹೆಣ ಮಕ್ಕಳ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಸಾವಿತ್ರಿ ಸತ್ತ ಗಾಂಡನ ಪ್ರಾಣ ನಾವ್ ಸತ್ತ ಹೆಂಡತಿ ಪ್ರಾಣ ನಿಮ್ಮೊಳಗೆ ಯಾವ ತಂದನ ತಂದು ಹೇಳ ಯಮನ ಮನಿಗ್ ಹೋಗಿರ್ಬೇಕು ಯಮಲೋಗದಾಗ ನಿಂತಿರ್ಬೇಕು ಯಮನ ಸಂಗಟ್ ಹೋರಾಡಿರ್ಬೇಕು ಮಾತಿನ ಬೇಚಿನಾಗ ತಂದಿರ್ಬೇಕು ತಮ್ಮ ನಿನಗ ಹುಚ್ವ್ರ್ಯಾಂಡ್ ಅಲ್ಲಿ ತರವ್ರಲ್ಲಿ ಇವ್ರ ಆದಾಟ ಮಟ್ಟಿಗೆ ನೀವು ತಗೋರಿ ನಾ ಮತ್ತೊಂದು ಮತ್ತೊಂದ್ ನೋಡ್ತ ಎಷ್ಟೋ ಮಂದಿ ಕೊಟ್ಟಾರ ಬಾಯ್ತುಂಡಿ ಅಲ್ಲ ನಂದ ಅದಕ್ಕ ಜಗತ್ತಿನ ಬರೀ ವಿದ್ಯಾಸರಿ ಬರಕ್ ಅಂದ್ರ ಹತ್ತೂರ ಮಂದಿ ಹಳ್ಳಿ ಜನರು ಕೂಡ್ತಾರ ಯಾಕ ನಾನು ಹಂಕಾರ್ಲೇ ಹೇಳ ನಾವು ಏನ್ ಭೀ ಮಾತಾಡ್ಬೇಕಾದ್ರ ಆಧಾರ್ ಖರ್ಚು ತಗೋತ ಬಿ ನಿನಗತ್ ಯಾವ ಬೋಸಡಿ ಮಗ ಹೇಳ್ದ ಯಾವ ನೋಡಿ ಮಗ ಹೇಳ್ದ

ಯಾವ್ ಜಾಗ ಮೆಟ್ಟಿಗೆ ಹಚ್ಚಿದೆ ಬೇಕ ಸ್ವತ ನಮ್ಮ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಂದಾಳ ತಂದಿಲ್ಲ ಇಲ್ಲ ಸ್ವತ ಮಾಡಿಕೊಂಡ ಹೆಣ್ತಿನ ಮತ್ತವನ ಕೈಯ ಕೊಟ್ಟ ಕೂತಿ ಕರೆ ಹಿಡ್ಕೊಂಡು ನಿಂತ ಎದ್ರುಸು ತಾಕತ್ತು ನಿನ್ನಲ್ಲಿ ಉಳಿಲಿಲ್ಲ ಉಳಿಲಿಲ್ಲ ಯಾಕ ಎಲ್ಲಿ ಬೇಕಾದಲ್ಲಿ ನಾ ಅಂತ ದೊಡ್ಡ ಯಾಕೋ ಮಗನ ನಾನು ಹೆಣ್ ತಿನ್ ಯಾಕೆ ತಂದ ಕೊಡ್ಲಿ ನಿನ್ನ ಕೈಯ ಸಡ್ ಸಾಮಾನ್ಯ ನಿಂದಿರಬೇಕು ಬಿದ್ದದ ಸಾಮಾನನ ಬೇಡ ಸಾಹಿತ್ಯನ ಸಾಹಿತ್ಯ ಸಾಮಾನನ ಬೇಡ ಗಾತ್ರ ಆಗ್ತಾವು ಒಳಗೆ ಶಕ್ತಿ ಬೇಕು ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ ಏ ತಮ್ಮ ಬರೇ ಒಂದ ಕುಸ್ತಿ ಪೈಲವಾನ ಒಂದ ದ್ವಡದ ಒಂದು ಕ್ವಿಂಟಲ್ ಗಂಟ್ಲೆ ಕಲ್ಲ ಎತ್ತ ಎತ್ತಿ ತೆಳಗದಂದ್ರ ಏನಂತಾರ ಏನು ಶಕ್ತಿ ಐತಿ ಹುಡುಗನ್ ಒಳಗತ್ತ ಶಕ್ತಿ ಅಂದ್ರೆ ಒಳಗ ಶಕ್ತಿ ಇತ್ತ ಐತಿ ಅದ ಹೆಣ್ಣಾರ ಈ ಕುಸ್ತಿ ಇಳಿಬೇಕಾದ್ರೂ ಇಳಿಬೇಕಾದ್ರು ಹಂಗ ಇಳಿಯಂಗಿಲ್ಲ ಮೊದಲ ಬಂದ ಭೂಮಿಗೆ ಕಾಲು ಬಿದ್ದು ಮಣ್ಣು ತಗೊಂಡ್ ಮೈ ಎಲ್ಲ ಬಡ್ಕೊಂಡ್ಕೊಂಡು ಮತ್ ಹಂಗ ಇಡಬೇಕಾದ್ರು ಹಂಗ ಇಡಿಯಂಗಿಲ್ಲ ಇನ್ನೊಂದ್ ತಗದ ಮಾಡ್ತಾನ ಮತ್ತೇನ್ ಮಾಡ್ತಾನವ ಆ ಏನು ಸೊಂಟಕ ಲಂಗಟ ಸುತ್ತಿರ್ತಾನಲ್ಲ ಅದನ್ನ ಮೊದಲ ನೀರ್ನಿಗೆ ಒತ್ತ ತರದ ಮೊದಲ ಆ ಒತ್ತಿಗೆ ತೊಳಿಸ್ತಾರೆ ನೀರ್ನಿಗೆ ತೋಸಿ ಆಯ್ತು ಸೊಂಟ ಕಟ್ಟಕೊತಾನ ಯಾಕ ಅದ್ರ ಅದರ ಮರು ಮನೆವನಿಗೆನೆ ತಿಳಿದಂಗೆ ನಾವು ಕುಸ್ತಿ ಯಾಕ ಯಾಕವ ಕುಸ್ತಿ ಆಡೋ ಜಾಗನಿಗೆ થોಡಿ ಮಂದ್ ಆಕಡೆ ಇಕಡೆ ಹೆಣ ಮಕ್ಕಳು ಹಳಿತಿ ಆ ಹೋತಿರ್ತಾರಲ್ಲ ಹೌದು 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 ಇವನ ನೆದ್ರ ಅವರ ಮೇಲೆ ಬೀದ ತಂದ್ರೆ ಕುಸ್ತಿ ಎಲ್ರಿ ಎದ ಗಿದ್ದಿ ತತೆ ತಿಳಿದ ಕಿದನ ಬಂಡ್ ಮೊದಲ ಸರಿಯಾದ ಮಾತಾ ಇದಕ್ಕೆ ತನ್ನಿರ್ ಪಟ್ಟಿ ಕಡ್ತ ಈ ಸರ್ಗಳು ತಂಡಗ ಇರ್ತಾರೆ ಕಡಿ ಸೊಮ್ಮಿ ಸಮ ಸಾಪುಗ ಕರೆಯಲ್ಲ ಮಾತ ಇವ್ರತ ಅದ ಕಿಂಗ್ ಬೇಕು ಮಂದಿಗೆ ಬತ್ತೇನೋ ದೇವ್ರ ದೇವ್ರಿ ಅದು ತನ್ನ ಅದಕ್ಕ ಏನತ್ತಮ್ಮ ಹೇಳಿ ಹೇಳಿ ಕುಸ್ತಿ ಪಳಿಯಾಗಿ ಇಳಿಬೇಕಾದ್ರೂ ಕುಸ್ತಿ ಇಳಿಬೇಕಾದ್ರೂ ಹಂಗ ಇಲ್ಲ ಹೆಂಗವಾ ಮೊದಲ ಮನೆಯನ್ನು ಕುಸ್ತಿ ಬಂದಿಟ್ರು ನಾವು ಹೊರಗಿನ ಕುಸ್ತಿ ನೀಗತ್ತವ ಇಲ್ಲಾಂದ್ರೆ ನೀವು ಗಂಡ ಆಡವ ಡಬ್ಬಿದ್ ಬರ್ಬೇಕಾಗ್ತದ ನೀವು ಚೆನ್ನಾಗಿ ಹತ್ತು ಸಲ ಕುಸ್ತಿ ಹೋಗಿ ಕೊಡ್ತಾನೆ ಹೋಗಿ ಕೊಂಡಿರ್ತಾನೆ ಕಿವಿ ಅನ್ನ ಬಂದು ಕುಸ್ತಿ ಹಿಡಿತಾವ